ಹಾಕಮ್ಮ, ಎಷ್ಟು ಅಂತ ಹಾಕ್ತೀಯ?
ನೋಡಪ್ಪ, ನೀನು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಊಟ ಮಾಡ್ತಾ ಇರು, ನಿನಗೆ ಇಷ್ಟ ಅಂತ ಮಜ್ಜಿಗೆ ಮಾಡಿದ್ದೀನಿ, ತಗೊಂಡ್ ಬರ್ತೀನಿ. ಆ ಹೊಟ್ಟೆ ತುಂಬಾ ಊಟ ಮಾಡು.
ಸರಿ ಅಮ್ಮ, ಆಯ್ತು. ಮನಸ್ಸು ನೆಮ್ಮದಿಗೆ ಇದ್ದಿರ್ತಾನೆ ಅಮ್ಮ ಊಟ ಮಾಡೋದು. ಒಳಗೊಂದು ಹೊರಗೊಂದು ವೇದನೆ ಪಡ್ತಿದೆ ಈ ಜೀವ.
ಅವಳು ಗ್ಲಾಸ್ ಬೇಕು. ದುಡಿಯೋ ಕೈ ಒಂದಾದ್ರೆ ಕೊಳುತು ತಿನ್ನೋ ದಂಡ ಪಿಂಡ ಕೈಗಳು ಹತ್ತಂತೆ.
ಅದ್ಕೆ ಇಲ್ಲಿ ಯಾರೋ ದಂಡ್ಪಿಟ್ಗಳಿಲ್ಲ, ಎಲ್ಲರಿಗೂ ಅವ್ರವ್ರದೇ ಆದ ಕೆಲಸ ಕಾರ್ಯಗಳಿವೆ.
ಆ ಹೌದಪ್ಪ ಹೌದು, ಸಾವಿರ ತರ ಸರ್ದಾರ ಮನೆ ಮುಂದೆ ದುಡ್ಡಿನ ಹೊಳೆನೇ ಹರಿಸಿದೀಯ. ಏಯ್, ನಿನಗೆ ಮಾನ ಮರ್ಯಾದೆ ನಾಚಿಕೆ ಸ್ವಾಭಿಮಾನ ಅನ್ನೋದಿದ್ರೆ ಎದ್ದೇಳೋ, ಎದ್ದು ಬಿಟ್ಟು ಹೋಗಿ ದುಡ್ಡು ತಗೊಂಬಂದು ನನ್ನ ಮನೆಯಲ್ಲೂ ಇಷ್ಟು ಪಾಲಿದೆ ಅಂತ ಹಣ ಬಿಸಾಕಿ ಕೂತ್ಕೊಂಡು ಊಟ ಮಾಡು.
ಛೇ
ಇಲ್ವಾ ನಾನೊಬ್ಬ ದಂಡಪಿಂಡ, ನನ್ನ ಕೈಯಿಂದ ಏನೂ ಆಗಲ್ಲ ಅಂತ ಬಿಟ್ಟಿಕೊಳ್ಳು ತಿಂತಾ ಇರು.
ಛೇ, ನಿನ್ ಗಂಡ ಒಬ್ನೇ ದುಡ್ಡು ತರ್ತಾನೆ ಅಂತ ಈ ರೀತಿ ಎಲ್ಲ ಮಾತನಾಡ್ತಾ ಇದೀಯಲ್ಲ, ನಾಳೆಯಿಂದ ನಾನು ದುಡ್ಡು ತರ್ತೇನೆ.
ಯಾಕಪ್ಪ ಯಾಕೆ ಅರ್ಧ ಊಟಕ್ಕೆ ಕೈ ತೊಳೆದಿದ್ಯಲ್ಲ, ಏನಾಯ್ತು?
ಅಯ್ಯೋ ಪಾಪ ಅತ್ತೆ, ಸುಂದರ್ ಅವರು ತುಂಬಾ ಸ್ವಾಭಿಮಾನಿ. ನೋಡಿ ನನ್ ಮುದ್ದು ಅತ್ತೆ, ಈ ಮನೇಲಿ ಒಬ್ರು ದುಡ್ದಿರೋದು ಸಾಲೋದಿಲ್ಲ. ಸಂಸಾರ ನಡೆಸ್ಬೇಕು ಅಂತಂದ್ರೆ ಇಲ್ಲಿದಾರಲ್ಲ ಸರ್, ಅವರು ಅಲ್ಲಿ ಇಲ್ಲಿ ಹೋಗಿ ಅಡ್ಡಾಡೋ ಬದಲಾಗಿ ಮನೆಗೆ ಬಂದು ಬಿಟ್ಟಿಕೋಳು ತಿನ್ನೋ ಬದಲಾಗಿ ಹೋಗಿ ಎಲ್ಲಾದ್ರೂ ದುಡಿ ಅಂತ ಹೇಳಿ ಅಂದಾಗ ಮಾತ್ರ ಈ ಸಂಸಾರ ನಡೆಯತ್ತೆ.
ಹಾಗಾದ್ರೆ ನೀನೇನಾದ್ರೂ ಅವನಿಗೆ ಮಾತು ಹೇಳ್ದೇನೆ, ಅದಕ್ಕೋಸ್ಕರ ಏನಾದ್ರೂ ಮನಸ್ಸು ನೋಯಿಸ್ಕೊಂಡು ಅವನ ಅರ್ಧಕ್ಕೆ ಊಟ ಬಿಟ್ಟಿದ್ಯಾ? ನೋಡು ದೀಪಾ, ಅರ್ಧಕ್ಕೆ ಊಟ ಕಿತ್ಕೊಂಡ್ರೆ ನಿನಗೆ.
ಅತ್ಯಮ್ಮ, ಇದು ಕಲಿಯುಗ. ಯಾವುದೇ ಪಾಪ ಮಾಡಿದ್ರು ಹ್ಮ್ ಏನೂ ಆಗಲ್ಲ. ನೀವು ಹಿರಿಯರಲ್ವಾ, ಅಷ್ಟಕ್ಕೂ ನಿಮ್ಮ ಬಾಯಿಂದ ಧರ್ಮ ಕರ್ಮ ಶಾಪ ಪಾಪ ಏನಾದ್ರೂ ಬಂದ್ರೆ ಅದು ನನಗೆ ಬರ್ಲಿ ಬಿಡಿ. ಆದ್ರೆ ಮೊದ್ಲು ನಿಮ್ಮ ಮಗನಿಗೆ ದುಡಿ ಅಂತ ಹೇಳಿ ಬಂದ್ಬಿಟ್ರು ಶಾಪ ಪಾಪ ಅನ್ಕೊಂಡು.
ಅಮ್ಮ, ಅತ್ತಿಗೆ ಮಾತಿನಿಂದ ನೀನ್ ಯಾಕಮ್ಮ ಮನ್ಸು ನೋವು ಮಾಡ್ಕೊಳ್ತೀಯ? ಅತ್ತಿಗೆ ಹೇಳ್ತಾರಲ್ಲೋ ಸತ್ಯ ಇದೆ ತಾನೆ. ಅಣ್ಣ ಒಬ್ನೇ ದುಡಿದ್ರೆ ಈ ಸಂಸಾರದ ಬಂಡಿ ಸಾಗುತ್ತಾ? ನೀನ್ ಹೇಳಮ್ಮ. ಅಮ್ಮ, ನಾನು ಅತ್ತಿಗೆ ಮಾತಿನಿಂದ ಊಟ ಬಿಟ್ಟಿಲ್ಲ ಅಮ್ಮ. ಅಲ್ಲಿ ನೋಡು, ಅನ್ನದಲ್ಲಿ ಕೂದ್ಲಿತ್ತು, ಅದಕ್ಕೋಸ್ಕರ ಊಟ ಬಿಟ್ಟೆ.
ಏನೋ ಅಪ್ಪ, ನನಗೇನು ಗೊತ್ತಾಗ್ತಾ ಇಲ್ವೋ? ಈ ವಿಷಯ ಏನಾದ್ರೂ ನಿಮ್ಮ ಅಪ್ಪಂಗೆ ಗೊತ್ತಾಯ್ತು ಅಂದ್ರೆ ಏನಾಗುತ್ತೋ ಏನೋ. ಸುಂದರ್ ನೋಡು, ಇಷ್ಟು ದಿವಸ ಮನೇಲೆ ಇದ್ದು ಈ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗ ನೀನು ಹೊರಗಡೆ ಹೋಗಿ ದುಡಿಯೋದು ಅಂದ್ರೆ ನಿಜವಾಗ್ಲೂ ನನಗೆ ಸರಿ ಕಾಣ್ತಾ ಇಲ್ವೋ? ನೋಡು, ನೀನೆಲ್ಲೂ ಹೋಗ್ಬೇಡ, ಮನೇಲೆ ಇತ್ಕೊಂಡು ಕೆಲ್ಸ ನೋಡ್ಕೊಳ್ಳೋ ಅಷ್ಟೇ ನಾನು ಕೇಳ್ತಾ ಇರೋದು.
ಯಾಕಮ್ಮ ಯಾಕಮ್ಮ ಸರಿ ಕಾಣ್ತಾ ಇಲ್ಲ? ಹೊರಗಡೆ ಹೋಗಿ ನಾನ್ ದುಡಿತೀನಿ ಅಂತ ನನಗೆ ಏನು ಆಗ್ತಾ ಇಲ್ಲ. ಇಡೀ ಸುಂದ್ರಂಗೆ ಏನಾಗುತ್ತಮ್ಮ? ಅಮ್ಮ, ಎಷ್ಟು ಹೇಳಿದ್ರು ಹೇಳ್ತಾರ, ಕಿವಿ ಕಿತ್ರು ಕಿರಿ ಮಗನ ಯಾವ ತಾಯಂದ್ರೆ ಕಡಿಮೆ ಆಗೋದಿಲ್ಲ ಅಂತ. ಏನಾಗಿದೆಯಮ್ಮ, ಏನಾಗಿದೆ ನಿನ್ಗೆ?
ಶಂಕರ್, ಏನು ಹೇಳ್ತಾ ಇದೀಯ? ನೀನು ಕೂಡ ದೀಪ ಹೇಳ್ದಂಗೆ ಹೇಳ್ತಾ ಇದೀಯಲ್ಲೋ. ನೋಡು, ನಮ್ಗಿರೋದ್ರಲ್ಲಿ ಏನ್ ಕಡಿಮೆ ಆಗಿದೆ? ನಾವು ಚೆನ್ನಾಗೇ ಇದ್ವಿ ಅಲ್ವಾ?
ಆಹಾ, ಕುಲ್ಟುಣ್ಣವನ್ಗೆ ಕುಡ್ಕೆ ಹಣನು ಸಾಲಲ್ಲಂತೆ ಅಮ್ಮ. ಅಮ್ಮ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣು ಸುಣ್ಣ. ಯಾಕಮ್ಮ ಯಾಕಮ್ಮ ಈ ತಾರತಮ್ಯ?
ಅಣ್ಣ, ಅಣ್ಣ, ನಿನ್ಗೆ ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವೇನೋ? ಹೇ ಅಮ್ಮ, ನನಗೊಂದು ನಿನ್ಗೊಂದು ಮಾಡಿದ್ರೆ ನೀನ್ ಈ ರೀತಿ ದೊಡ್ಡನಾಗಿ ಬೆಳೆಯಕ್ಕಾಗ್ತಿತ್ತೇನೋ? ಅಣ್ಣ, ಅಮ್ಮ ತನ್ನ ಮೈ ಮೇಲಿದ್ದ ಒಡವೆನ ಮಾರಿ ನಿನ್ಗೆ ಗೌರ್ಮೆಂಟ್ ಕೆಲಸ ಕೊಡ್ಸಿದ್ರು, ಅದು ನಿನ್ ನೆನಪಿಲ್ವೇನಣ್ಣ? ಅಣ್ಣ, ನಿನ್ನ ಹೆಂಡತಿ ಅಂದ್ರೆ ನನ್ನ ಅತ್ತಿಗೆ ನಾನು ನಿನ್ ಪಡೆಯಕ್ಕಾಗ್ತಿತ್ತ? ಯಾಕಣ್ಣ? ಏಕೆ ಈ ಹೆಂಡತಿ ಪಕ್ಕಕ್ಕೆ ಬಂದ್ಮೇಲೆ ತಂದೆ ತಾಯಿ ತಮ್ಮ ತಂಗಿ ಎಲ್ಲ ನಿನ್ಗೆ ವಾಕ್ರಿಕೆ ಬರ್ತಾರೆ ಅಣ್ಣ?
ಸುಂದರ್, ಹೇಳಿ ಬಿಡು, ಹೇಳಿ ಬಿಡು. ಶಂಕರ್, ನೀವಿಬ್ರು ನನ್ನ ಮಕ್ಳು ಕಣ್ರು. ನನ್ನ ಹೃದಯ, ನನ್ನ ಕಣ್ಣು, ನನ್ನ ಮನಸ್ಸು ಕಣ ನೀವು. ನಿಮಗೇನಾದ್ರೂ ಚೂರ್ ನೋವಾಯ್ತು ಅಂದ್ರೂ ಈ ತಾಯಿ ಹೃದಯ ಒಡ್ದು ಚೂರಾಗುತ್ತೆ ಕಣೋ. ಈ ತಾಯಿ ಮನ್ಸನ್ನ ಅರ್ಥ ಮಾಡ್ಕೊಳ್ದಿರೋ ನೀನು ಒಬ್ಬ ಮಗನೇನು?
ಅಲ್ಲಮ್ಮ, ನಾನು ಏನ್ ಮಾತಾಡಿದೆ ಅಂತ ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ? ಒಂದು ಮಾತಿಗೆ ನೂರು ಮಾತು ಸೇರಿಸಿ ಮಾತಾಡ್ತಿದ್ರಲ್ಲ ಅಮ್ಮ. ಸುಂದ್ರ ಕೂಡ ನನ್ನಂಗೆ ಹೋಗಿ ದುಡ್ಡು ಹೊರಗೋಗಿ ದುಡಿದ್ರೆ ಮನೆಗೆ ಸಣ್ಣ ಪುಟ್ಟ ಖರ್ಚಿಗೆ ದುಡ್ಡು ಉಳ್ತಿದೆ ಅಂತ ಅಂದ್ಬಿಟ್ಟು ಹೇಳ್ದೆ. ಎಷ್ಟ್ ದಿನ ಅಂತ ನಾವು ಇದೇ ರೀತಿ ಒಂದಾಗಿರೋದಮ್ಮ? ಒಂದಲ್ಲ ಒಂದ್ ದಿವಸ ನಾವು ಬೇರೆ ಆಗ್ಬೇಕಮ್ಮ.
ಶಂಕರ್, ಶಂಕರ್, ಏನ್ ಹೇಳ್ತಾ ಇದೀಯ ನೀನು? ಬೇರೆ ಆಗೋದ? ಅಯ್ಯೋ ದೇವ್ರೆ, ಸೊಸೆ ಬಂದು ಇನ್ನು ಮೂರ್ ತಿಂಗಳಾಗಿಲ್ಲ, ಆಗ್ಲೇ ಬೇರೆ ಆಗೋ ಮಾತಾಡ್ತಾ ಇದೆಯಲ್ಲೋ. ಈ ನಮ್ಮ ಸಂಸಾರ ಎಲ್ಲಿ ಕತ್ತಲಲ್ಲಿ ಮುಳುಗೋಗ್ತಾ ಇದೆಯಾ ಅಂತನೂ ಗೊತ್ತಿಲ್ಲ.
ಅಣ್ಣ, ಈ ಮಾತನ್ನ ನೀನು ಈಗ್ಲೇ ಆಡ್ಬೇಕಿತ್ತಡ. ಅಮ್ಮ, ಅಣ್ಣ ಹೇಳೋದ್ರಲ್ಲಿ ಏನಮ್ಮ ತಪ್ಪಿದೆ? ಈ ಪ್ರಪಂಚದಲ್ಲಿ ನಡೀತಿರೋದೇ ಆಗಿಲ್ಲಮ್ಮ. ಅಮ್ಮ, ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆಯುವಾಗ ದಾಯಾದಿಗಳನ್ನ ಮಾತು ಎಲ್ಲಮ್ಮ ಸುಳ್ಳಾಗುತ್ತೆ, ಎಲ್ಲಿ ಸುಳ್ಳಾಗುತ್ತೆ?
ಸುಂದರ್, ಇರ್ಬೋದಪ್ಪ, ಇರ್ಬೋದು. ಆದ್ರೆ ನಾನು ದಾಯಾದಿ ಮತ್ಸರದ ವಿಷವನ್ನ ಕುಡ್ಸಿಲ್ವ ಅವನಿಗೆ? ಮತ್ಸದ ಹಾಲು ಕೊಡ್ಸಿ ಬೆಳೆಸಿದ್ದೀನಿ ಕಣೋ ಇವನಿಗೆ ನಾನು.
ಅಣ್ಣ, ಅಣ್ಣ,
ಅಮ್ಮ, ಅಮ್ಮ, ಏನು ಲೋಕ ರೂಢಿ ಒಂದ್ ಮಾತು ನಂಗೆ ಮಾತಾಡ್ದೆ ಅಮ್ಮ. ನಾನು ಎಲ್ಲೂ ಹೋಗಲ್ಲಮ್ಮ, ನಿನ್ ಬಿಟ್ಟು ಎಲ್ಲೂ ಹೋಗಲ್ಲಮ್ಮ. ಅಮ್ಮ, ಕೂತ್ಕೊಮ್ಮ, ನಿನ್ ಬಿಟ್ಟು ಎಲ್ಲೂ ಹೋಗಲ್ಲಮ್ಮ.
ಸುಂದರ್, ಎಲ್ಲೂ ಹೋಗಲ್ಲ ಅಂತೆ, ಎಲ್ಲೂ ಹೋಗಲ್ಲ ಅಂತೆ.
ಅಮ್ಮ,
ಅಮ್ಮ, ನಾನು ಸ್ವಲ್ಪ ಕೆಲಸ ಇದೆ, ಹೋಗಿದ್ ಬರ್ತೀನಮ್ಮ.
ಅಮ್ಮ, ಮೊದ್ಲೇ ನಿನ್ನ ಆರೋಗ್ಯ ಸರಿ ಇಲ್ಲ, ನೀನ್ ಯಾಕಮ್ಮ ನೊಂದ್ಕೊಳ್ತೀಯ? ಅತ್ಗೆ ಏನೋ ಅಣ್ಣಂಗೆ ಅಂದಿರ್ತಾನೆ, ಅಣ್ಣ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಈ ರೀತಿ ಎಲ್ಲ ಮಾತನಾಡಿದಾನೆ. ಇದೆಲ್ಲ ತಲೆ ಕೆಡ್ಸ್ಕೊಂಡು ಇದೊಂದು ವಿಚಾರನಾ? ಎಲ್ಲ ಬಿಟ್ಟು ನಡಿ ಒಳಗಡೆ.
ಬಸ್ ನೋಡಿದ್ರ?
ಬೇಜಾರಾಗೋ ಮಾತನ್ನ ಹಾಡ್ಬಿಟ್ಟು ಬೇಜಾರ್ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಾನಲ್ಲ, ಏನೋ.
ಅಪ್ಪ, ಈ ವಿಷಯ ನಿಮ್ಮಪ್ಪಂಗೆ ತಿಳಿದ್ರೆ ಏನಾಗುತ್ತೋ ಏನೋ ಒಂದು ಗೊತ್ತಿಲ್ಲ ಕಣೋ, ಒಂದು ಗೊತ್ತಿಲ್ಲ.
ಸಸೆ.